ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ಅದೇ ವಿಡಿಯೋನಲ್ಲಿ ನಾವು ಸೊ ಒಂದು ಅಧ್ಯಾಯ ಸಂಖ್ಯೆ ಐದು ಪಿ ಯು ಸಿ ದ್ವಿತೀಯ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ರಿವೈಸ್ಡ್ ಕ್ವಶನ್ ಬ್ಯಾಂಕ್ನಲ್ಲಿರುವಂಥ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಈ ಪ್ರಶ್ನೆಯನ್ನು ನಿಮ್ಗೆ ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬಹಳಷ್ಟು ಜನಗಳ ನೀವು ನಿಮ್ಮ ಒಂದು ಡಿಮ್ಯಾಂಡ್ ಅಂತಂದ್ರೆ ಸೊ ಬೇರೆ ಬೇರೆ ಎಲ್ಲಾನು ಅದಾವ, ಎಲ್ಲಾನು ಎಟ್ ಎ ಟೈಮ್ ಕೊಡೋಕ್ಕಾಗೋದಿಲ್ಲ. ಸೊ ಭಾಳಷ್ಟು ಜನ ಕೆಲವೊಬ್ಬರೆಲ್ಲ ಏನು ಮಾಡಿದ್ರಿ, ಸೆಕೆಂಡ್ ಚಾಪ್ಟರ್ ಮಾಡಿ ಸರ್ ಅಂತ ಹೇಳ್ತಾ ಇದ್ರಿ, ಕೆಲವೊಬ್ಬರೆಲ್ಲ ಚಾಪ್ಟರ್ ನಂಬರ್ ಫೈವ್ ಕೇಳಿದ್ರಿ. ಹಾಂ, ಸೊ ಈ ಥರ ಎಲ್ಲ ಬೇರೆ ಬೇರೆ ಕಮೆಂಟ್ಸ್ಗಳೆಲ್ಲ ಬರ್ತಾ ಇದಾವ, ವಾಟ್ಸಪ್ನಲ್ಲಿ ನೋಡ್ತಾ ಇದ್ದೀನಿ, ಸರ್ ಇದು ಮಾಡಿ ಇದು ಮಾಡಿ ಅಂತ. ಖಂಡಿತವಾಗ್ಲೂ ಒಂದೊಂದು ಒಂದೊಂದು ಕೊಡ್ತಾ ಬರ್ತೀನಿ ಸ್ನೇಹಿತರೆ, ಸ್ವಲ್ಪ ನನಗೆ ಕಾಲಾವಕಾಶ ಕೊಡಿ. ಸೊ ಇದರ ಆನ್ಸರ್ ಏನಾಗುತ್ತೆ ಸರ್, ಅದರದ ಆನ್ಸರ್ ಏನಾಗುತ್ತೆ, ಆ ಥರ ಎಲ್ಲ ನೀವು ಕೇಳ್ತಾ ಇದ್ರಿ. ಸೊ ಇರಲಿ, ಬಟ್ ನಿಮ್ಮ ಒಂದು ಜಾಸ್ತಿ ಡಿಮ್ಯಾಂಡ್ ಪ್ರಕಾರ ಸೊ ಇದನ್ನ ಚಾಪ್ಟರನ್ನೇ ತಗೋಬೇಕಂತ ಅನಿಸ್ತು, ಅದಕ್ಕೆ ನಾನು ಇದೇ ತಗೊಳ್ತಾ ಇದ್ದೀನಿ. ಚಾಪ್ಟರ್ ನಂಬರ್ ಫೈವ್ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ಇದು ಕೊಡ್ಬೇಕು ಅನ್ಕೊಂಡಿದ್ದೀನಿ. ಒಂದು ಆರು ಅಂಕದ ಪ್ರಶ್ನೆ ಕೊಡ್ತೀನಿ, ಮತ್ತೆ ಇನ್ನೊಂದು ಸಾಧ್ಯ ಆಯಿತು ಅಂದ್ರೆ ಎರಡು ಅಂಕದ ಒಂದು ಪ್ರಶ್ನೆಯನ್ನ ನೋಡ್ಕೊಳ್ಳೋಣ ಸ್ನೇಹಿತರೆ, ಸರಿನಾ? ಎರಡು ಪ್ರಶ್ನೆಗಳು ಸೊ ಇದು ಒಂದು ವಿಡಿಯೋನಲ್ಲಿ ಕೊಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಒಂದ್ ವೇಳೆ ಈ ಒಂದು ವಿಡಿಯೋ ತುಂಬಾ ಲೆಂದಿ ಅನಿಸ್ತಿತ್ತು ಅಂದ್ರೆ ಮತ್ತೆ ಅದು ಕ್ವಶನ್ಸು ಸ್ಕಿಪ್ ಮಾಡ್ತೀನಿ. ಫಸ್ಟ್ ಏನ್ ಮಾಡೋಣ ಅಂದ್ರೆ ಸಿಕ್ಸ್ ಮಾರ್ಕ್ಸಿನ ಕ್ವಶನ್ ನೋಡೋಣ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ರಿವೈಸ್ ಕ್ವಶನ್ ಬ್ಯಾಂಕ್ ಇದೆ, ಇದು ನಿಮ್ಮ ಹತ್ರ ಇದೆ ಅಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ರಿ SUBSCRIBE ಆಗ್ರಿ, ಮತ್ತೆ ಎಲ್ಲರಿಗೂ ಕೂಡ ಇದನ್ನ SHARE ಮಾಡಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ರಿವೈಸ್ ಕ್ವಶನ್ ಬ್ಯಾಂಕ್ ಇದೆ. ಸೊ ಇದರಲ್ಲಿ ಐದನೇ ಚಾಪ್ಟರ್ ನಿಮ್ಮ ಒಂದು ಡಿಮಾಂಡ್ ಪ್ರಕಾರ ಐದನೇ ಚಾಪ್ಟರ್ ಇನ್ ಇಂಗ್ಲಿಷ್ ಮೀಡಿಯಂ ಒಳಗ question number Roman beta seventh. So second question ಇದೆ ನೋಡಿ ಸ್ನೇಹಿತರೆ, ನೀವು ಕೇಳಿದ್ದು ಹೌದಾ? ಇದೊಂದು ಮತ್ತೆ ಇನ್ನೊಂದು ಎರಡು ಕ್ವಶನ್ ಕೇಳಿದ್ರಿ, ಥರ್ಡ್ ಒನ್ ಕೇಳಿದ್ರಿ, ಅದನ್ನು ಕೂಡ ಕೊಡ್ತೀನಿ, ಸರಿನಾ? ನೆಕ್ಸ್ಟ್ ಇದರಲ್ಲಿ ಕೊಡ್ತೀನಿ. ಇಲ್ಲಿ ನೋಡಿ, suppose the demand and supply curves of wheat are given by the Q D is equal to two fifty minus P, then Q S is equal to one fifty plus P, then find the market equilibrium price, then find the equilibrium of the quantity of demand and supply, then find the new quantity of demand and supply. So when the price is greater than the equilibrium price. Okay, then D option, find the new equilibrium uh, new quantity of demand and supply when the price is less than, okay, less than so equilibrium of the prices. Okay, ಈ ತರ ಒಂದು ಕ್ವಶನ್ಸು ಇಂಗ್ಲಿಷ್ ಮೀಡಿಯಂನಲ್ಲಿ ಇರುವಂಥದ್ದು ನೆನಪಿರಲಿ. ಇದೇ ಇವಾಗ ಕನ್ನಡ ವರ್ಷನಲ್ಲಿ ಸೇಮ್ ಇದೇ ತರ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಸೊ ಒಂದು ಗೋಧಿ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಈ ಕೆಳಕಂಡಂತ ಒಂದು ಕೆಳಕಂಡಂತೆ ಕೊಡಲಾಗಿದೆ ಅಂತ ಕೊಟ್ಟಿದ್ದಾನೆ. So Q D is equal to ಎರಡ್ನೂರ ಐವತ್ತು ಮತ್ತು ಮೈನಸ್ ಪಿ ಅಂತ ಕೊಟ್ಟಿದ್ದಾನೆ, ಮತ್ತು Q S is equal to ಒನ್ನೂರ ಐವತ್ತು ಪ್ಲಸ್ ಪಿ ಅಂತ ಕೊಟ್ಟಿದ್ದಾನೆ ಸ್ನೇಹಿತರೆ. ಈ ಆಪ್ಷನ್ಸು ನಾವು ಕಂಡುಹಿಡಿಬೇಕು ಸಮತೋಲನ ಬೆಲೆ ಏನು ಅಂತ, ಮತ್ತು ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳು ಎದರ ಮೇಲೆ ಅದು ನಿರ್ಧಾರ ಆಗುತ್ತೆ ಅಂತ. ಸೊ ಅದನ್ನು ಕಂಡುಹಿಡಿಬೇಕು. ಅದಾದ ನಂತರ ಬೆಲೆಯು ಸಮತೋಲನ ಬೆಲೆಗಿಂತ ಅಧಿಕವಾಗಿದ್ದಾಗ ಹೊಸ ಬೇಡಿಕೆ ಮತ್ತು ಪೂರೈಕೆಗಳ ಪ್ರಮಾಣ. ನೋಡಿ, ಇಲ್ಲಿ ಇದೊಂದು ಕ್ವಶನ್ ಹೊಸದಾಗಿ ಕೇ ಸೇರಿಸಿದ್ದಾನೆ ಸ್ನೇಹಿತರೆ. ಸೊ ಮೊದಲಿನ ಒಂದು ಕ್ವಶನ್ ಒಳಗ ಈ ಪಾಯಿಂಟ್ ಇರಲಿಲ್ಲ, ಹೌದಾ? ಯಾವುದು ಪ್ರಮಾಣ ಅಂತ, ಆ ಪ್ರಮಾಣವನ್ನ ಕಂಡುಹಿಡಿಬೇಕು ಸ್ನೇಹಿತರೆ, ನೆನಪಿರ್ಲಿ ನಿಮಗೆ ಅದು ಯಾವುದು ಅಂತ ನೋಡೋಣ. ನೆಕ್ಸ್ಟ್ ಡಿ ಬೆಲೆ ಅಂದ್ರೆ ಡಿ ಬೆಲೆಯು ಸಮತೋಲನ ಬೆಲೆಗಿಂತ ಕಡಿಮೆ ಆದಾಗ ಹೊಸ ಬೇಡಿಕೆ ಮತ್ತು ಪೂರೈಕೆಗಳ ಪ್ರಮಾಣವನ್ನು ಕಂಡುಹಿಡಿಯಿರಿ. ಸರಿನಾ? ಲೇಟ್ ಮಾಡೋದು ಬೇಡ, ಮತ್ತೆ ತುಂಬಾ ಲೆಂದಿ ಆಗ್ಬೋದು ವಿಡಿಯೋ, ಮತ್ತೆ ಸರ್ ನಿಮ್ದು ಕಮೆಂಟ್ ಎಲ್ಲ ಬರುತ್ತೆ ಸರ್ ತುಂಬಾ ಲೆಂದಿ ಆಗಿದೆ ಅಂತ. ಸರಿನಾ? ಈಗ ಈ ಪ್ರಶ್ನೆಗೆ ಏನ್ ಮಾಡೋಣ ಸ್ನೇಹಿತರೆ, ಮೊದಲ ಇಕ್ವೇಶನ್ ಹಾಕೊಂಡ್ ಬಿಡ್ತೀನಿ. ಸರಿನಾ? ಸೊ ಇಕ್ವೇಶನ್ ನೋಡಿ, Q D is equal to ಏನಿದೆ, ಎರಡು ನೂರ ಎರಡು ನೂರ ಐವತ್ತು ಮೈನಸ್ ಪಿ ಅಂತಿದೆ. ನೆಕ್ಸ್ಟ್ ಕ್ಯೂ ಎಸ್ ಏನಿದೆ ನೋಡ್ಕೊಳ್ಳಿ, ಒಂದು ನೂರ ಐವತ್ತು ನೆಕ್ಸ್ಟ್ ಪ್ಲಸ್ ಪಿ ಇದೆ ಸ್ನೇಹಿತರೆ, ಪ್ಲಸ್ ಪಿ. ಸರಿನಾ? ಇದು ಇಕ್ವೇಶನ್ಸ್ ಇದೆ, ಹೌದಾ? ಈ ಇಕ್ವೇಶನ್ಸ್ ನಮಗ ಏನ್ ಮಾಡ್ಬೇಕಂತಂದ್ರೆ ಪಿ ಬೆಲೆಯನ್ನ ಕಂಡುಹಿಡಿಬೇಕು ಅಂತ ನೋಡಿ, ನೆನ್ಪಿಟ್ಕೊಳ್ಳಿ. ಪಿ ಸ್ಟಾರ್ ಅಂದ್ರೆ ಏನು ಅಥವಾ ಪಿ ಬೆಲೆ ಅಂದ್ರೆ ಏನು ಅಂತ ಕಂಡುಹಿಡಿಬೇಕು. ಸೊ ಇದನ್ನ ನಾವು ನೋಡ್ಬೇಕಾಗಿದೆ. ಸೊ ನೋಡೋಣ ಸ್ನೇಹಿತರೆ, ಮೊದ್ಲೇನ್ ನೋಡಿ ಈ ಕ್ಯೂ ಡಿ ಯಾವ it is ಇದೆ ಅಲ್ಲ ಹಾಗೆ ಇಟ್ಕೊಳ್ಳೋಣ ಸ್ನೇಹಿತರೆ. ಎರಡ್ನೂರ ಐವತ್ತು ಆಸ್ it is ತಗೊಳ್ಳೋಣ. ಸರಿನಾ? ಇವಾಗ ಏನ್ ಮಾಡೋಣ ಅಂತಂದ್ರೆ ಈ ಐವತ್ತೇನಿದೆಯಲ್ಲ ಈ ಸೈಡಿಗೆ ಬಂದ್ರೆ ಏನಾಗುತ್ತೆ, ಮೈನಸ್ ಆಗುತ್ತೆ. So is equal to as it is, ಇದು ಪ್ಲಸ್ ಪಿ ಇದ, ಇದು ಹಂಗೆ. ಈಗ ಈ ಮೈನಸ್ ಅನ್ನ ಈ ಕಡೆ ಕಳಿಸ್ರಿ, ಸೊ ಅವಾಗ ಏನಾಗುತ್ತೆ, ಪ್ಲಸ್ ಆಗುತ್ತೆ ಸ್ನೇಹಿತರೆ. ಸರಿನಾ? ಪ್ಲಸ್. ಸೊ ಇವಾಗ ನೋಡಿ ಸ್ನೇಹಿತರೆ, ಎರಡ್ನೂರ ಐವತ್ತರಲ್ಲಿ ಒಂದೂರ ಐವತ್ತನ್ನ ಕಳೀರಿ. ಸೊ ಅವಾಗ ಏನಾಗುತ್ತೆ ಅಂತಂದ್ರೆ ನೂರ ಆಗುತ್ತೆ ಸ್ನೇಹಿತರೆ. ಸರಿನಾ? ಇವಾಗ is equal to ಅದಲ್ಲ, as it is is equal to ಇಟ್ಕೊಳ್ಳೋಣ. ಒಂದು P one P two P ಆಯ್ತು. ಸರಿನಾ? ಇವಾಗ ನೋಡಿ ಈ ಟೂ ಪಿ ಈ ಕಡೆ ತಗೊಳ್ತಾ ಇದ್ದೀನಿ, ಜಸ್ಟ್ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ, ಇಂಟರ್ ಚೇಂಜ್ ಮಾಡ್ಕೊಳ್ತಾ ಇದ್ದೀನಿ. ಸರಿನಾ? ಸೊ ಇಲ್ಲಿ ನೂರ್ ಅಂತಿದೆ, P is equal to hundred ಅಂತ ತಗೊಳ್ತೀನಿ ಆಸ್ it is, ಭಾಗಿಲೆ ಎರಡು. ಸರಿನಾ? ಎರಡು ಒಂದ್ಲ ಎರಡು ಐದ್ಲ ಝೀರೋ ಕ್ಯಾರಿ ಆಗ್ತದ, ಐವತ್ತಾಗತ್ತೆ ಸ್ನೇಹಿತರೆ. ಹಾಗಾದ್ರ ಸೊ ಏನಾಗ್ತಾ ಇದೆಯಲ್ಲ ಅಂತಂದ್ರೆ ಐವತ್ತು ಬರ್ತಾ ಇದೆ, ಇದು ನೆನ್ಪಿಟ್ಕೊಳ್ಳಿ. ಹಾಗಾದ್ರೆ ನೀವು ಇಲ್ಲಿ ಬರಿಬೇಕು ಸ್ನೇಹಿತರೆ, the so English ಮೀಡಿಯಂದವ್ರು ಇದ್ದವ್ರು ಏನ್ ಮಾಡ್ಬೇಕು, the equilibrium the equilibrium the equilibrium the equilibrium the equilibrium of ಏನ್ ಬೆಲೆ ಯಾವ್ದದ ರೀ ಇದು, ಎಷ್ಟು ಬಂದಿದೆ ಇವಾಗ, equilibrium ಆಫ್ ಪ್ರೈಸ್. ಹಾ, ಸೊ ಎಷ್ಟು ಐವತ್ತು ಬಂದಿದೆ ಅಲ್ಲ, ಎಸ್ ಕರೆಕ್ಟ್ ಐವತ್ತು ಬಂದಿದೆ. Fifty equilibrium price price is is ಎಷ್ಟು ಅಂದ್ರೆ ಫಿಫ್ಟಿ ಅಂತ ಬರಿಬೇಕಿದು. ನೀವು ಕನ್ನಡದವ್ರು ಏನ್ ಮಾಡ್ಬೇಕು ಅಂದ್ರೆ ಸೊ ಸಮತೋಲನ ಮಾರುಕಟ್ಟೆ ಬೆಲೆಯು ಐವತ್ತು ಆಗಿರುತ್ತದೆ ಅಂತ ಬರಿಬೇಕು. ಇದು ಕಂಪಲ್ಸರಿ ಇದೆ. ಒಂದು ವೇಳೆ ಸ್ನೇಹಿತರೆ ನೀವು ಹಂಗೆ ಬರೆಯಕ್ಕಾಗಿಲ್ಲ ಅಂತ ತಿಳ್ಕೊರಿ. ಸೊ ಅವಾಗ ಏನಂದ್ರೆ ಸಿಂಪ್ಲಿಫೈ ಮಾಡ್ಕೊಂಡು ಪಿ ಸ್ಟಾರ್ ಅಂತ ಹಾಕೊಂಡು so P star is equal to fifty ಇದು ಆದ್ರೂ ನೆನ್ಪಿಟ್ಕೊಳ್ಳಿ. ಇದು ಬರ್ದ್ರು ಮಾರ್ಕ್ಸ್ ಕೊಡ್ತಾನೆ, ಇಲ್ಲಾಂದ್ರೆ the equilibrium price is fifty ಅಂತಾನು ಬರ್ದ್ರು ಸರಿ. ಇಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಹೌದಾ? ರೈಟಿಂಗ್ ಒಂದಿಷ್ಟು ಚೆನ್ನಾಗಿಲ್ಲ, ಕ್ಷಮೆ ಇರಬೇಕು, ಆದಷ್ಟು ಚೆನ್ನಾಗೇ ಬರಿಬೇಕಂತೀನಿ, ಬಟ್ ಆಗೋದಿಲ್ಲ, ಅದು ಅಭ್ಯಾಸ ಬಲ. The equilibrium price is fifty, ಕರೆಕ್ಟಾ? ಫಿಫ್ಟಿ ಇದು ಬರೆದ್ರು ಸರಿ, ಇಲ್ಲ ಅಂದ್ರೆ ಸೊ ಪಿ ಸ್ಟಾರ್ ಅಂತ ಬರೆದು ಫಿಫ್ಟಿ, ಸರಿನಾ? ಮೊದ್ಲಿನ ಹಳೆ ಒಂದು ಕ್ವಶನ್ ಬ್ಯಾಂಕ್ ಒಳಗ ಸೊ ಫಾರ್ಟಿ ಬರ್ತಿತ್ತು ಮಾರ್ಕೆಟ್ ಪ್ರೈಸ್, ನೆನಪಿರ್ಲಿ ನಿಮಗೆ, ಸರಿನಾ? ಎಸ್, ಇದು ಎ. ಸೊ ಇದಕ್ಕೆ ಏನಂತಾರೆ, ಇದು ಎ ಆಪ್ಷನ್ಸ್ ನಾವು ಕಂಡುಹಿಡಿದೀವಿ. ಹ್ಮ್ ಕಂಡಿಡ್ದ ನಂತರ ಎ ಹಾಕ್ತಾನಲ್ಲ ಸರ್ ಅಂತ ಅನ್ಬೇಡಿ, ಸ್ವಲ್ಪ ನೆನಪೋಯ್ತು ಸ್ನೇಹಿತರೆ, ಹೌದಾ? ಸರಿ, ಓಕೆ. ನೆಕ್ಸ್ಟ್ ಈಗ ಕ್ವಶನ್ ನಂಬರ್ ಟೂ ಅದ, ಯಾವ್ದಿದೆ ನೋಡಿ ಇಲ್ಲಿ, ಎರಡನೇ ಬಿ ಆಪ್ಷನ್ಸ್ ಏನ್ ಕೊಟ್ಟಿದ್ದಾನೆ, ಹೌದಾ? ಎಲ್ಲಿದೆ ಈ ಕ್ವಶನ್ಸು? ಆ ಸಮತೋಲನ ಬೆಲೆಯನ್ನು ಕಂಡುಹಿಡಿಯಿರಿ, ಆಯ್ತಾ? ಈಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನ ಕಂಡುಹಿಡಿಬೇಕಂತ ಅಂದ್ರೆ ಇವನ್ ಪ್ರಕಾರ the find the equilibrium quantity of demand ಅಂತ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಇದು ಕ್ಲಿಯರ್ ಆಯ್ತಾ? ರಫ್ ಮಾಡ್ತೀನಿ ನೋಡಿ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇವಾಗ ನಮ್ಗೆ ಮಾರ್ಕೆಟ್ ಪ್ರೈಸ್ ಎಷ್ಟು ಸಿಗುತ್ತೆ? ಇವಾಗ ಆಲ್ರೆಡಿ ಫಿಫ್ಟಿ ಸಿಕ್ಕಿದೆ ಸ್ನೇಹಿತರೆ, ಸರಿನಾ? ಇವಾಗ ನೋಡಿ ನಮಗ ಕ್ವಾಂಟಿಟಿ ಕಂಡುಹಿಡಿಬೇಕಾಗಿದೆ. ಸೊ ಇವಾಗ ಇಲ್ಲಿ ಆಲ್ರೆಡಿ ಇನ್ನೂ ಒಂದು ಲೈನ್ ಹೋಗ್ಬೇಕಲ್ಲ, ಇದಕ್ಕೆ ಬಿ ಮಾಡ್ಕೊಳ್ಳೋಣ ಸ್ನೇಹಿತರೆ, ಸರಿನಾ? ಸೊ ಎರಡು ನೂರ ಐವತ್ತು ಟೂ ಫಿಫ್ಟಿ ಮೈನಸ್ ಎಷ್ಟಿದೆ? ಫಿಫ್ಟಿ. ಮಾರ್ಕೆಟ್ ಪ್ರೈಸ್ ಎಷ್ಟು ಬಂದಿದೆ? Equilibrium price fifty. Then so ಇವಾಗ ಟೂ ಹಂಡ್ರೆಡ್ ಆಗುತ್ತೆ ಇದು, ಹೌದಾ? Q D is equal to ಎಷ್ಟಾಗ್ತಾ ಇದೆ ನೋಡಿ, yes, so two hundred. Then Q S is equal to one fifty plus fifty, then is equal to two hundred as it is. ನೋಡ್ರಿ ಸ್ನೇಹಿತರೆ, ಈಗ ಇಲ್ಲಿ ಬರಿಬೇಕು ಸ್ನೇಹಿತರೆ, they four ಅಂತ ಬರೆದು Q D is equal to Q S, Q D is equal to Q S ಅಂದ್ರೆ ಸೊ ಇದ್ರ ವ್ಯಾಲ್ಯೂಸ್ ನೀವು ಹಾಕೋಬೇಕು. ಇಲ್ಲಿ ಏನ್ ಬಂದಿದೆ ಅಂದ್ರೆ two hundred is equal to two hundred ಅಂದ್ರೆ ಮಾರುಕಟ್ಟೆ ಗೋಧಿಯ ಒಂದು ಬೇಡಿಕೆ ಪ್ರಮಾಣ ಸೊ ಯಾವುದ್ರಲ್ಲಿ ಸಮತೋಲನ ಆಗಿರುತ್ತೆ ಅಂತಂದ್ರೆ ಎರಡ್ ನೂರು. ಇಲ್ಲೂ ಅಂದ್ರೆ ಪಿ ಬೆಲೆ ಐವತ್ತಿದ್ದಾಗ ಸೊ ಕ್ಯೂ ಡಿ ಎರಡ್ ನೂರು ಬರುತ್ತೆ, ಮತ್ತೆ ಕ್ಯೂ ಎಸ್ ನು ಕೂಡ ಎರಡ್ ನೂರು ಬರುತ್ತೆ. ಹಾಗಾದ್ದರಿಂದ ಈ ಸಿಂಬಲ್ ಅನ್ನು ನೀವು ತಗೋಬೇಕು. ಅಂದ್ರೆ ಸೊ ನೀವೇನ್ ಮಾಡ್ಬೇಕು ಅಂದ್ರೆ ಮಾರ್ಕ್ ಇದ್ರ ಒಳಗೆ ಬರೀತೀರಿ ಅಂದ್ರೆ Q D is equal to Q S ಅಂತಂದ್ರೆ the quantity of demand is equal to quantity of supply, ಸರಿನಾ? ಇಷ್ಟು ಬರ್ತೀರಿ, ಹೌದು. ಸೊ ಇಷ್ಟು ಬರ್ದ್ರ ಅಂತಂದ್ರೆ ನಿಮ್ಗೆ ಪೂರ್ತಿ ಮಾರ್ಕ್ಸ್ ಸಿಗುತ್ತೆ ಸ್ನೇಹಿತರೆ, ನೆನಪಿರ್ಲಿ ನಿಮಗೆ, ಹೌದಾ? ಸೊ ಇದು ಇಷ್ಟೇ ಆದ ನಂತರ ಈಗ ನೆಕ್ಸ್ಟ್ ನಮಗೆ ಸಿಗ್ಬೇಕಾಗಿದೆ C options. Find the new equilibrium quantity of demand and supply when the price is greater than ಅಂತ ಕೇಳ್ತಾ ಇದ್ದಾನೆ. ಓಕೆ, ಗ್ರೇಟರ್ ದೆನ್ ಅಂತ ಕೇಳ್ತಾ ಇದ್ದಾನೆ. ಇದು ರಫ್ ಮಾಡ್ತೀನಿ ನೋಡಿ ಸ್ನೇಹಿತರೆ. ಸೊ ಗ್ರೇಟರ್ ದೆನ್ ಅಂತ ಕೇಳಿದಾಗ ಅವಾಗ ಏನಾಗುತ್ತೆ ಅಂತ ನೋಡೋಣ, ಸರಿನಾ? ಇದಿಷ್ಟು ರಫ್ ಮಾಡ್ಕೊಂಡೇ ಬಿಡ್ತೀನಿ, ಮತ್ತೆ ಕನ್ಫ್ಯೂಸ್ ಆಗುತ್ತೆ. ಸಿ, ಸರಿನಾ? ಇವಾಗ market price greater than on P one ಅಂದ್ರೆ ಪಿ ಡ್ಯಾಶ್ ಅಂತ ಅನ್ಕೊಳ್ಳಿ, ಹೌದಾ? ಪಿ ಡ್ಯಾಶ್ ಅಂದ್ರೆ ಹೆಚ್ಚಿಗೆ ಆಗಿದೆ ಅಂತ ಅರ್ಥ. ಒಂದು ಹತ್ತು ರೂಪಾಯಿ ಹೆಚ್ಚಿಗೆ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ two hundred and fifty minus sixty, then ಇವಾಗ ಏನಾಗ್ತಾ ಇದೆ? ಸೊ ಇಲ್ಲಿ ನೋಡ್ರಿ ಎರಡ್ನೂರ ಐವತ್ತರ ಒಳಗ ಅರವತ್ತನ್ನ ಕಳಿಬೇಕು ಇವಾಗ. ಸೊ ಎಷ್ಟಾಗುತ್ತೆ ನೋಡ್ರಿ, ಒಂದೂರ ತೊಂಬತ್ತಾಗತ್ತೆ, ಸರಿನಾ? ನೋಡ್ಕೊಳ್ಳಿ, ಒಂದೂರ ಒಂದೂರ ತೊಂಬತ್ತು ಪ್ಲಸ್ ಅರವತ್ತು ಮಾಡ್ಕೊಳ್ಳಿ, ಎರಡ್ನೂರ ಐವತ್ತು, ಕರೆಕ್ಟಾ? ಎಸ್.
ಈಗ ಒನ್ನೂರ ಐವತ್ತು ಪ್ಲಸ್ ಸಿಕ್ಸ್ಟಿ ಹಾಗಾದ್ರೆ ಎಷ್ಟಾಗತ್ತೆ ನೋಡಿ. ಇವಾಗ ಇಲ್ಲಿ ಎಷ್ಟಾಗತ್ತೆ ಅಂತಂದ್ರೆ ಸೊ ಎರಡು ನೂರ ಹತ್ತು, ಎರಡು ನೂರ ಹತ್ತು, ಸರಿನಾ? ಇಷ್ಟು ಬಂತ? ಸೊ ನೋಡ್ಕೊಳ್ಳಿ ಸ್ನೇಹಿತರೆ. ಅವಾಗ ಏನಂದ್ರೆ ನೀವು ಏನ್ ಮಾಡ್ಬೇಕು ಅಂದ್ರೆ ಇಲ್ಲಿ ಸಿಂಬಾಲಿಕ್ ತಗೊಂಡ್ರೆ, ಇಲ್ಲ ಅಂತಂದ್ರೆ ನೀವು ಇದ್ರ ಒಳಗೆ ವರ್ಡ್ಸ್ ನ ಬರ್ತೀನಂದ್ರೆ when the price, ಇದೇ ಪ್ರಶ್ನೆ ಏನ್ ಮಾಡ್ಬೇಕಂದ್ರೆ so when the price okay so when the price is increases so so Q D Q D means Q D greater than ಅಂತ ಹಾಕೋಬೇಕು. ಇಲ್ಲಿ ನೋಡಿ there four ಅಂತ ಹಾಕೊಂಡು ಕ್ಯೂ ಡಿ ಹಾ greater than Q S Q S Q S, ಸರಿನಾ? ಈಗ ಇದ್ರದ್ದು ಇಕ್ವೇಶನ್ ಪ್ರಕಾರ ಕ್ಯೂ ಡಿ ಎಷ್ಟಿದೆ? ಒನ್ ನೈಂಟಿ ಇದೆ ಸ್ನೇಹಿತರೆ. ಸೊ ನೆಕ್ಸ್ಟ್ ಸಿಂಬಲ್ ಅದೇ ತಗೋಬೇಕು, ಇಲ್ಲಿ is equal to ಬರಲ್ಲ ಸ್ನೇಹಿತರೆ, ಹೌದಾ? Is equal to ಬರೋದಿಲ್ಲ. Then symbol two hundred and ten, ಸರಿನಾ ಇದು? ಸೊ ಇಷ್ಟು ಬರ್ದಾದ ನಂತರ ಇವಾಗ ನಮಗೇನು ಕೇಳಿದಾನೆ, ಇನ್ನೊಂದು ವರ್ಡ್ಸ್ ಇಲ್ಲಿ ಸೇರಿಸಿದಾನೆ ಸ್ನೇಹಿತರೆ. ಕ್ವಶನ್ ಕೇಳಿದಾನೆ, ಏನ್ ಕೇಳಿದಾನೆ ನೋಡಿ. So find the new new quantity of demand and supply when the the price is greater than okay equilibrium price ಅಂತ ಕೇಳಿದಾನೆ. ಇಕ್ವಿಲಿಬ್ರಿಯಂ ಪ್ರೈಸ್ ಅಂದ್ರೆ ಎಷ್ಟು, ಇದ್ರೊಳಗೆ ನಾವು ಕಂಡುಹಿಡಿಬೇಕು ಇವಾಗ. ಓಕೆ, ಈಗ it will be leads ಅಂತಂತ ಹಾಕೊಂಡು ಅಥವಾ it will be leads to so excess supply, ಯಾಕಂದ್ರೆ ಇಲ್ಲಿ ಸಪ್ಲೈ ಜಾಸ್ತಿ ಆಗಿದೆ ಅಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ. ಹಾಗಾದ್ರೆ ಪೂರೈಕೆಯಲ್ಲಿ ಹೆಚ್ಚಳವಾದರೆ ಅಂತ ಹಾಕೋಬೇಕಾಗತ್ತೆ. ಸೊ ಹಾಕೊಂಡು ನಾವು ಅವಾಗ ಏನ್ ಮಾಡ್ಬೇಕು, ಒಂದು ಫಾರ್ಮುಲಾವನ್ನು ನಾವೇ ರೆಡಿ ಮಾಡ್ಕೋಬೇಕು, ಹೌದಾ? ಒಂದು ವೇಳೆ ಹೆಚ್ಚಾದರೆ ಅಂತ ಬರ್ಕೊಂಡು ಅವಾಗ ಏನ್ ಮಾಡ್ಕೊಳ್ಳೋಣ್ರಿ, ಇ ಎಸ್, ಸೊ ಇದು ಬ್ರಾಕೆಟ್ ನಲ್ಲಿ ಪಿ ಅಂತ ಹಾಕೊಳ್ಳಿ, ಸರಿನಾ? ಇ ಎಸ್. ಸೊ ನೆಕ್ಸ್ಟ್ ಇದನ್ನ ಫೈಂಡ್ ಮಾಡ್ಬೇಕು ಅಂತಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಈಗ ಕ್ಯೂ ಎಸ್ ಅಂದ್ರೆ ಕ್ವಾಂಟಿಟಿ ಆಫ್ ಸಪ್ಲೈ ನೆನ್ಪಿಟ್ಕೊಳ್ಳಿ, ಮೈನಸ್ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್. ಇಲ್ಲಿ ಕ್ಯೂ ಎಸ್ ಬಂದಿದೆ ಅಲ್ಲ, ಈ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಅಂತ ತಗೋಬೇಕು ಇಲ್ಲಿ, quantity of demand, quantity of demand, ಸರಿನಾ? ಸೊ ಇವಾಗ ಈ ಫಾರ್ಮುಲಾ ಪ್ರಕಾರ ನಾವೇನ್ ಮಾಡ್ಕೋಬೇಕು, ಇದ್ರದ್ದು ಇಕ್ವೇಶನ್ ಏನಿದೆ, ಇದ್ರ ಇಕ್ವೇಶನ್ ಏನಿದೆ ಸಪರೇಟ್ ಆಗಿ ಹಾಕೋಬೇಕು ಸ್ನೇಹಿತರೆ. ಇವಾಗ ಇ ಎಸ್ ಅನ್ನ ನಾವು ಕಂಡುಹಿಡಿಬೇಕು ಅಂದ್ರೆ ಎಕ್ಸೆಸ್ ಸಪ್ಲೈ ಆಗ್ತಾ ಇದೆ. ಎಕ್ಸೆಸ್ ಸಪ್ಲೈ ಅಂತಂದ್ರೆ ಯಾವ್ದು, ಇವಾಗ ಕ್ವಾಂಟಿಟಿ ಆಫ್ ಡಿಮ್ಯಾಂಡ್ ಎಲ್ಲಿದೆ, quantity of supply one fifty ಇದೆ ಸ್ನೇಹಿತರೆ, ಪ್ಲಸ್ ಸೊ ಪಿ ಇದೆ, ಸರಿನಾ? ಓಕೆ, ಸೊ ಇವಾಗ ಇದು ಮೈನಸ್ ಅದಲ್ಲ ಸ್ನೇಹಿತರೆ, ಮೈನಸ್ ಆಸ್ it is. ಇವಾಗ ಇದು ಕ್ಯೂ ಡಿ ಹಾಕೋಬೇಕಲ್ಲ, ಇದು ಬ್ರಾಕೆಟ್ ನಲ್ಲಿ ಹಾಕೊಳ್ಳೋಣ, ಸರಿನಾ? ಇದು ಬ್ರಾಕೆಟ್ ಒಳಗೆ. ಈಗ ನಮ್ಗೆ ಕ್ಯೂ ಡಿ ಎಷ್ಟಿದೆ equations, two hundred minus P, minus ಇದೆನಾ ಪ್ಲಸ್ ಇದೆ, ಮೈನಸ್ ಇದೆ, ಸರಿನಾ ಸ್ನೇಹಿತರೆ? ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ. ಇವಾಗ ನೋಡಿ, ಸೊ ಒಂದು ನೂರ ಐವತ್ತು ಒಂದು ನೂರ ಐವತ್ತಿದೆ ನೆನ್ಪಿಟ್ಕೊಳ್ಳಿ, ಸರಿನಾ? ಒಂದು ನೂರ ಐವತ್ತು ಇದು ಕ್ಯೂ ಎಸ್ದು ಒನ್ನೂರ ಐವತ್ತು, ಪಿ ಹಾಗೆ ಉಳಿದಿದೆ. ಇವಾಗ ಮೈನಸ್ ನೋಡಿ ಸ್ನೇಹಿತರೆ, ಮೈನಸ್ ಇಂಟು ಪ್ಲಸ್ ಮಾಡ್ರಿ, ಇಲ್ಲಿ ಏನಾಗುತ್ತೆ? ಸೊ ಮೈನಸ್ ಆಗುತ್ತೆ. ಈ minus two hundred and fifty ಆಗುತ್ತಾ. So next minus into minus plus ಮಾಡ್ಕೊಳ್ಳಿ ಸ್ನೇಹಿತರೆ, ಅವಾಗ ಏನಾಗತ್ತಾ? ಇದು ಪ್ಲಸ್ ಆಗತ್ತಾ, ಸರಿನಾ? ಎಸ್. ಹಾ, ಸೊ ಇವಾಗ ಕಾಣಲಿಲ್ಲ ಅಂತಂದ್ರೆ ಇವಾಗ ನೋಡಿ ಈಗ ಏನಾಗುತ್ತೆ ಅಂತಂತಂದ್ರೆ, ಸೊ ಕೊನೆಗೆ ಇವು ಎರಡೂವನ್ನ ಒಂದು ಕಡೆ ನಾವು ಏನ್ ಮಾಡ್ಕೋಬೇಕು? ಸೊ ಕೂಡ್ಸೋದಾಗ್ಲಿ ಅಥವಾ ಕಳೆದಾಗ್ಲಿ ಮಾಡ್ಬೇಕು, ಯಾಕಂದ್ರೆ ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ, ಸರಿನಾ? ಹಾಗಾಗಿ ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗುತ್ತೆ ಅಂತ, ಇಲ್ಲ ಇಲ್ಲನ್ನ ಮುಂದೆ ಆ ಸ್ವಲ್ಪ ರಫ್ ಮಾಡ್ಕೊಳ, ಕಾಣಿಸ್ತಾ ಇಲ್ಲ ಅಂತ ಅನ್ಕೋತೀನಿ ನಾನು, ಮೇ ಬಿ ಇಲ್ಲಿ ಹಾಕೋತೀನಿ ನೋಡಿ ಸ್ನೇಹಿತರೆ, ಹಾ ಇದ್ರ ಬಾಜು. ಸೊ ಇವಾಗ ಎರಡು ನೂರ ಐವತ್ತರ ಒಳಗ ಒಂದು ನೂರ ಐವತ್ತನ್ನ ಕಳೀರಿ, ಹಂಡ್ರೆಡ್ ಆಗುತ್ತೆ ಸ್ನೇಹಿತರೆ, ಹಂಡ್ರೆಡ್. ಇವಾಗ ಇಲ್ಲಿ ಪ್ಲಸ್ ಇದೆ, ಇಲ್ಲೂ ಪ್ಲಸ್ ಇದೆ, ಸೊ ಹಾಗಾದ್ರೆ ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಟೂ ಪಿ ಅಂತ ಆಗುತ್ತೆ. ಈಗ ಈ ಟೂ ಪಿ ಆಗಿದೆ. ಇಲ್ಲಿ ಏನು ತಗೋಬೇಕು ಇವಾಗ? ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ ನೋಡ್ರಿ, ಇವೆರಡು ಪ್ಲಸ್ ಅದಾವ, ಸರಿನಾ? ಹಾಗಾಗಿ ಅಲ್ಲಿ ಪ್ಲಸ್ ಬರುತ್ತೆ. ಬಟ್ ನಮ್ಮ ಸೇನ್ ಇರೋದು ಮೈನಸ್ ಇದ್ದಿದ್ದಕ್ಕೋಸ್ಕರ ಮೈನಸ್ ಇಟ್ಕೊಂಡಿದೀವಿ, ಅಲ್ಲಿ ಏನು ಮಾಡಿವಿ? ಪ್ಲಸ್ ಅಂತ ಕನ್ಸಿಡರ್ ಮಾಡಿಲ್ಲ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಹಾಗಾಗಿ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ ಇದು ಒಂದು ಹೊಸ ಒಂದು ಇಕ್ವೇಶನ್ ಅನ್ನು ನಮ್ಗ ಸಿಗುತ್ತೆ ಇದು. ಸೊ ಇದನ್ನ ಮಾಡ್ಬೇಕು, ಮೊದ್ಲೇ ಇದು ಮಾಡ್ತಿರ್ಲಿಲ್ಲ ಸ್ನೇಹಿತರೆ, ಸರಿನಾ? ಎಸ್. ಇವಾಗ ನೋಡಿ ನೆಕ್ಸ್ಟ್ ಡಿ ಆಪ್ಷನ್ಗೆ ಹೋಗೋಣ. ಇದು ಕ್ಲಿಯರ್ ಆಯ್ತು ಅನ್ಕೊಂಡಿದೀನಿ. ಈ ಕ್ವಶನ್ ನೋಡಿ ಲಾಸ್ಟ್ ಒನ್ ಇದೆ. ಹಾ, ಸೊ ಇವಾಗ ಡಿ ಏನಾಗಿದೆ ಅಂದ್ರೆ, ಒಂದ್ ವೇಳೆ ಮಾರುಕಟ್ಟೆಯಲ್ಲಿ ಪ್ರೈಸ್ ಏನಾಗಿದೆ ಅಂದ್ರೆ supply when the price is less than ಅಂತ. ಲೆಸ್ ದೆನ್ ಅಂತಂದ್ರೆ ಇದು ಯಾವ ತಗೋಬೇಕು, ಎಷ್ಟು ತಗೋಬೇಕು ನೆನ್ಪಿಟ್ಕೊಳ್ಳಿ. ಸೊ ಫಾರ್ಟಿ ಕರೆಕ್ಟಾ? ಆಲ್ರೆಡಿ ಮಾರ್ಕೆಟ್ನಾಗ ಫಿಫ್ಟಿ ಇತ್ತು, ಈಗ ಸಿಕ್ಸ್ಟಿ ಇದ್ದಿದ್ದಕ್ಕ ನಾನು ಏನ್ ಮಾಡಿದ್ದೀನಿ, ಟೆನ್ ಅನ್ನ ಕಡಿಮೆ ಮಾಡ್ಕೊಂಡಿದ್ದೀನಿ, forty. So then so two fifty minus forty ನೆನ್ಪಿಟ್ಕೊಳ್ಳಿ. ಇವಾಗ ಏನಾಗುತ್ತೆ, ಇದರಲ್ಲಿ ಇದು ಕಳೀರಿ one hundred and ninety. So next one fifty plus forty, sorry ಸ್ನೇಹಿತರೆ ಟೂ ಹಂಡ್ರೆಡ್ ಅಂಡ್ ಟೆನ್ ಆಗ್ಬೇಕಲ್ಲ, ಟೂ ಹಂಡ್ರೆಡ್ ಅಂಡ್ ಟೆನ್, ಯಾಕಂದ್ರೆ ಇಲ್ಲಿ ಫಾರ್ಟಿ ಇದೆಯಲ್ಲ, two hundred and ten. So next one ninety ಸ್ನೇಹಿತರೆ, ಒನ್ ನೈಂಟಿ ಇದು. ಸೊ ಇದು ಆಯ್ತಾ. ಇವಾಗ ನೀವು ಇಲ್ಲಿ ಏನು ಅಂತಂದ್ರೆ ಸಪೋಸ್ ಇನ್ ಕೇಸ್ ಇವಾಗ ಏನಾಗ್ತಾ ಇದೆ ಅಂದ್ರೆ ಸಿಂಬಾಲಿಕ್ ಬರಿಬೇಕಲ್ಲ, ಹೌದಾ? ಈ ಸಿಂಬಾಲಿಕ್ ಬರಿಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು ಅಂದ್ರೆ ಕ್ಯೂ ಡಿ ಗ್ರೇಟರ್ ದನ್ ಅಂತ ತಗೊಂಡು, ಮೊದಲು ಕ್ಯೂ ಡಿ ತಗೊಂಡಿದೀವಿ, ಕ್ಯೂ ಡಿ ಕ್ಯೂ ಎಸ್ ತಗೊಂಡಿದೀವಿ, ಸರಿನಾ? ಕ್ಯೂ ಡಿ ಅಂತ ತಗೊಂಡು ನೆನ್ಪಿಟ್ಕೊಳ್ಳಿ. So Q D greater than ಅಂತ ಹಾಕೊಂಡು ಕ್ಯೂ ಎಸ್ ಅಂತ ಬರ್ಕೊಳ್ಳೋದು ಸ್ನೇಹಿತರೆ, ಕ್ಯೂ ಎಸ್ ಹೌದಾ? Q S. So ಈಗ ಇದ್ರ ಪ್ರಕಾರ ಕ್ಯೂ ಡಿದು ಎಷ್ಟಿದೆ ನಮ್ಗ, ಏನ್ ಬಂದಿದೆ ಕ್ಯೂ ಡಿದು ನೆನ್ಪಿಟ್ಕೊಳ್ರಿ. ಸೊ ಕ್ಯೂ ಡಿದು ಎಷ್ಟು ಬಂದಿದೆ? ಟೂ ಹಂಡ್ರೆಡ್ ಏನ್ ಬಂದಿದೆ ಸ್ನೇಹಿತರೆ, ಸರಿನಾ? ಟೂ ಹಂಡ್ರೆಡ್ ಅಂಡ್ ಟೆನ್ ಅಂತ ಬಂದಿದೆ. So next greater than Q S ದು one hundred and ninety, one hundred and ninety. So ಇದು ನಾವು ಕಂಡುಹಿಡಿದೀವಿ, ಸರಿನಾ? ಇದು ಒಂದು ಆನ್ಸರ್ ಆಯ್ತು. ಇವಾಗ ನಮಗ ಮತ್ತೇನಂತಂದ್ರೆ ಇಲ್ಲಿ ಕೇಳಿದ, so when the market price is less than the quantity equilibrium price ಅಂತ ಕೇಳಿದಾನೆ. ಈಗ ಇಕ್ವಿಲಿಬ್ರಿಯಂ ಪ್ರೈಸ್ ಅನ್ನ ಕಂಡುಹಿಡಿಬೇಕಲ್ಲ, ಆ ಇಕ್ವಿಲಿಬ್ರಿಯಂ ಪ್ರೈಸ್ ಅನ್ನ ಕಂಡುಹಿಡಿಬೇಕಾದ್ರೆ ಮತ್ತೆ ಅದೇ ಫಾರ್ಮುಲಾನ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನೆನ್ಪಿಟ್ಕೊಳ್ಳಿ, ಇಲ್ಲಿಂದ ಈ ಕಡೆ ತಗೊಳ್ತೀನಿ ಸ್ನೇಹಿತರೆ, ಹೌದಾ? ಈಗ ನೋಡಿ, ಫಸ್ಟ್ ಏನ್ ಮಾಡೋಣ್ರಿ, ಇ ಡಿ ಪಿ, ಹೌದಾ? ಸೊ ಕ್ಯೂ ಡಿ ಏನ್ ಮಾಡೋಣ ಅಂದ್ರೆ ಫಸ್ಟ್ ಅವನ್ನ Q D minus Q S ಅಂತ ಮಾಡ್ಕೊಳ್ಳೋಣ. Q D minus Q S. ಈ ಕ್ಯೂ ಡಿ ಇಕ್ವೇಶನ್ಸ್ ಏನಿದೆ? ಕ್ಯೂ ಡಿ ಇಕ್ವೇಶನ್ಸ್ ಎರಡು ನೂರ ಐವತ್ತಿದೆ P, next minus as it is. Q S ಎಷ್ಟಿದೆ? ಒನ್ ಫಿಫ್ಟಿ ಇದೆ ಸ್ನೇಹಿತರೆ, ಒನ್ ಫಿಫ್ಟಿ ಪ್ಲಸ್ ಪಿ. ಇವಾಗ ನೋಡಿ ಸ್ನೇಹಿತರೆ, ಹಾ ಇದು ಬ್ರಾಕೆಟ್ ಅಲ್ಲಿ ಹಾಕೊಂಡ್ ಬಿಡೋಣ. ಟೂ ಹಂಡ್ರೆಡ್ ಇದು minus P as it is, ಇದು ಪ್ಲಸ್ ಇದು ಮೈನಸ್ ಆಗುತ್ತಾ, ಸೊ ಒನ್ ಫಿಫ್ಟಿ ಆಗುತ್ತಾ. ನೆಕ್ಸ್ಟ್ ಇಲ್ಲಿ ಪ್ಲಸ್ ಅದ, ಈ ಪ್ಲಸ್ ಇದ್ದಿದ್ದಕ್ಕೋಸ್ಕರ minus into mine plus into minus ಮಾಡ್ರಿ, ಮೈನಸ್ ಆಗತ್ತಾ, ಇದು ಪಿ. ಇವಾಗ ಈಗ ಏನ್ ಮಾಡೋಣ್ರಿ, ಸೊ ಒಂದು ಕಡೆ ಎರಡ್ನೂರ ಐವತ್ತು minus one fifty, one fifty ನೆನ್ಪಿಟ್ಕೊಳ್ಳಿ, ಇದು ಒನ್ ಫಿಫ್ಟಿ ಸರಿನಾ? ಇದು ಟೂ ಪಿ ಆಗತ್ತೆ, ಟೂ ಪಿ ಆಗತ್ತೆ. ಹಾ ಇವಾಗ ಇದ್ರೊಳಗೆ ಇದು ಕಳಿಬೇಕಲ್ಲ, ಸೊ ಹಂಡ್ರೆಡ್, ಈ ಹಂಡ್ರೆಡ್ ಇದ್ದಿದ್ದಕ್ಕ ಇದು ಮೈನಸ್ ಪಿ ಹಾಗೆ ಉಳಿತು. ಇಲ್ಲಿ ಇಲ್ಲಿ ಏನಾಗ್ತಾ ಇದೆ, ಸೊ ಮೊದಲು ಸೊ ಇಲ್ಲಿ ಏನಂತಂದ್ರೆ ನೋಡ್ರಿ, ಮೊದಲು ಕೂಡ minus hundred minus two P ಅಂತಿತ್ತು, ಇವಾಗ್ಲೂ ಕೂಡ ಏನಾಗಿದೆ ಅಂದ್ರೆ ಹಂಡ್ರೆಡ್ ಮೈನಸ್ ಟೂ ಪಿ ಅಂತಾನೆ ಬರ್ತಾ ಇದೆ, ಹಾಗೆ ಬರ್ಬೇಕು. ಸೊ ಫಸ್ಟ್ ಒನ್ ಒಳಗ ಮೈನಸ್ ಇಂಟು ಪ್ಲಸ್ ಮಾಡಿದಾಗ ಅದು ಏನಾಗುತ್ತೆ, ಮೈನಸ್ಸೇ ಬರುತ್ತೆ. ಸೊ ಇಲ್ಲ ಅಂದ್ರೆ ಎರಡು ಮೈನಸ್ ಇಂಟು ಮೈನಸ್ ಮಾಡ್ಕೊಂಡ್ರೆ ಪ್ಲಸ್ ಆಗುತ್ತೆ. ಬಟ್ ಆದ್ರೂ ಕೂಡ ನಾವೇನ್ ಮಾಡ್ಕೋತೀವಿ, ಸೊ ಇಲ್ಲಿ ಮೈನಸ್ ಇದ್ದಿದ್ದಕ್ಕೋಸ್ಕರ ಇಲ್ಲಿ ಮೈನಸ್ ಅಂತ ಕನ್ಸಿಡರ್ ಮಾಡ್ತೀವಿ. ಅಂದ್ರೆ ಈ ಪ್ಲಸ್ ಅನ್ನ ನಾವೇನ್ ಮಾಡ್ತೀವಿ, ಇಗ್ನೋರ್ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಇದ್ರ ಪ್ರಕಾರ ಇಷ್ಟು ಮಾಡಿದ್ರೆ ಅವಾಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಟೋಟಲ್ ನಿಮ್ಗೆ ಸಿಕ್ಸ್ ಮಾರ್ಕ್ಸ್ ಫುಲ್ ಆಗಿ ಸಿಗುತ್ತೆ ಸ್ನೇಹಿತರೆ, ಸರಿನಾ? ಸೊ ಇಷ್ಟು ಇವತ್ತಿನ ಒಂದು ವಿಡಿಯೋನಲ್ಲಿ ಕೊಡ್ತೀನಿ ಸ್ನೇಹಿತರೆ. ಮತ್ತೆ ಇನ್ನೊಂದು ಪ್ರಶ್ನೆ ಕೊಡ್ಬೇಕಂತೆ ತುಂಬಾ ಲೆಂದಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ, ಯಾಕಂದ್ರೆ ಇನ್ನೊಂದು ಪ್ರಶ್ನೆನೂ ಸ್ವಲ್ಪ ಇದನ್ನು ಕೂಡ ಹಾಗೇ ಇದೆ, ಹೌದಾ? ನಿಮ್ಗೆ ಪೇಷನ್ಸ್ ಇತ್ತು ಅಂದ್ರೆ ನಾನು ಕೊಡ್ಬೋದು, ಇಲ್ಲ ಅನ್ನೋದಿಲ್ಲ, ಬಟ್ ಲೇಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಅದೊಂದು ಪ್ರಶ್ನೆ ನೆಕ್ಸ್ಟ್ ವಿಡಿಯೋನಲ್ಲಿ ಕೊಡ್ಬೋದಾ? ನಡೀತದ ನಿಮ್ಗೆ? ಸರಿನಾ? ಯಾಕಂದ್ರೆ ತುಂಬಾ ಲೆಂದಿ ಆಗ್ಬಿಡುತ್ತೆ ಸ್ನೇಹಿತರೆ, ಮತ್ತೆ ನಿಮಗೂ ನೋಡಕ ಬೋರ್ ಆಗ್ಬೋದು, ಹೌದಾ? ಬೇಡ, ಇಷ್ಟೇ ಇರಲಿ ಇದ್ರೊಳಗ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋ ನೆಕ್ಸ್ಟ್ನಲ್ಲಿ ಕೊಡ್ತೀನಿ ಸ್ನೇಹಿತರೆ, ಹೌದಾ? ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ರಿ ದಯವಿಟ್ಟು SUBSCRIBE ಆಗಿ, ಮತ್ತೆ ಎಲ್ಲರಿಗೂ ಕೂಡ ಇದನ್ನು SHARE ಮಾಡಿ ಸ್ನೇಹಿತರೆ. ಕರ್ನಾಟಕದಾದ್ಯಂತ ಇರುವಂಥ ಮಕ್ಕಳಿಗೆ, ಸೊ ಹಳ್ಳಿ ಮಕ್ಕಳಿದ್ದಾರೆ ತುಂಬಾ ಜನ, ಅವ್ರಿಗೆ ಗೊತ್ತಾಗುವುದಿಲ್ಲ. ಸೊ ಅದಕ್ಕೋಸ್ಕರ ದಯವಿಟ್ಟು ಎಲ್ಲ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಕಳಿಸಿ. ಓಕೆ, ಸೊ ತುಂಬು ಹೃದಯದ ಧನ್ಯವಾದಗಳು. Love you all.